ಕ್ವಿಜ್ ಮಂಕ್ಸ್ಗೆ ಸ್ವಾಗತ. ನೀವು ವಿಶ್ವದ ಪ್ರಸಿದ್ಧ ಸೇತುವೆಗಳು ಮೇಲೆ ಈ 52 ಪ್ರಶ್ನೆಗಳಿಗೆ ಉತ್ತರಿಸಬಹುದೇ? ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿ ಯಾವ ದೊಡ್ಡ ಕೆಂಪು ಸೇತುವೆ ಇದೆ? ಗೋಲ್ಡನ್ ಗೇಟ್ ಸೇತುವೆ, ಲಂಡನ್ ಸೇತುವೆ ಅಥವಾ ಬ್ರೂಕ್ಲಿನ್ ಸೇತುವೆ? ಗೋಲ್ಡನ್ ಗೇಟ್ ಸೇತುವೆ ಗುರಿ ಮುಟ್ಟಿದೆ. ಲಂಡನ್ನ ಯಾವ ಸೇತುವೆ ದೊಡ್ಡ ದೋಣಿಗಳಿಗಾಗಿ ತೆರೆಯುತ್ತದೆ? ಬಿಗ್ ಬೆನ್ ಸೇತುವೆ, ಟವರ್ ಸೇತುವೆ ಅಥವಾ ರಾಯಲ್ ಸೇತುವೆ? ಟವರ್ ಸೇತುವೆ. ಸೂಪರ್. ಒಂದು ಸೇತುವೆಗೆ ಎರಡು ಗೋಪುರಗಳಿದ್ದರೆ ಮೂರು ಸೇತುವೆಗಳಿಗೆ ಎಷ್ಟು ಇರುತ್ತವೆ? 4, 6 ಅಥವಾ 5? 6. ಸೂಪರ್. ಯಾವ ಹಳೆಯ ಇಟಾಲಿಯನ್ ಸೇತುವೆಯ ಮೇಲೆ ಅಂಗಡಿಗಳಿವೆ? ಪಾಂಟೆ ವೆಚಿಯೋ, ಪಿಜ್ಜಾ ಸೇತುವೆ ಅಥವಾ ರೋಮನ್ ಸೇತುವೆ? ಸರಿಯಾದ ಉತ್ತರ ಪಾಂಟೆ ವೆಚಿಯೋ. ಆಸ್ಟ್ರೇಲಿಯಾದಲ್ಲಿ ಯಾವ ದೈತ್ಯ ಕೋಟ್ ಹ್ಯಾಂಗರ್ ಸೇತುವೆ ಇದೆ? ಕಾಂಗರೂ ಸೇತುವೆ, ಸಿಡ್ನಿ ಹಾರ್ಬರ್ ಸೇತುವೆ ಅಥವಾ ಒಪೇರಾ ಸೇತುವೆ? ಉತ್ತರ ಸಿಡ್ನಿ ಹಾರ್ಬರ್ ಸೇತುವೆ. ಐಫೆಲ್ ಟವರ್ಗಿಂತ ಎತ್ತರವಾದ ಸೇತುವೆ ಯಾವುದು? ಪ್ಯಾರಿಸ್ ಸೇತುವೆ, ಮಿಲ್ಲೋ ವೈಡಕ್ಟ್ ಅಥವಾ ಸ್ಕೈ ಹೈ ಸೇತುವೆ? ಮಿಲ್ಲೋ ವೈಡಕ್ಟ್. ಭಲೆ. ವೆನಿಸ್ನಲ್ಲಿ ಯಾವ ಸೇತುವೆಯ ಮೇಲೆ ಕಾರುಗಳಿಲ್ಲ? ಗೊಂಡೋಲಾ ಸೇತುವೆ, ವಾಟರ್ ಬ್ರಿಡ್ಜ್ ಅಥವಾ ರಿಯಾಲ್ಟೋ ಸೇತುವೆ? ರಿಯಾಲ್ಟೋ ಸೇತುವೆ ಅಷ್ಟೇ. ಯಾವ ಸೇತುವೆಯನ್ನು ದೈತ್ಯ ಕಲ್ಲಿನ ಕೈಗಳು ಹಿಡಿದಿವೆ? ಗೋಲ್ಡನ್ ಸೇತುವೆ, ಡ್ರ್ಯಾಗನ್ ಸೇತುವೆ ಅಥವಾ ಹ್ಯಾಂಡಿ ಸೇತುವೆ? ಇದು ಗೋಲ್ಡನ್ ಸೇತುವೆ.
ಯಾವ ಐರಿಷ್ ಸೇತುವೆ ಸಂಗೀತದ ಹಾರ್ಪ್ನಂತೆ ಕಾಣುತ್ತದೆ? ಸೆಲ್ಟಿಕ್ ಸೇತುವೆ, ಸ್ಯಾಮ್ಯುಯಲ್ ಬೆಕೆಟ್ ಸೇತುವೆ ಅಥವಾ ಸಂಗೀತ ಸೇತುವೆ? ಇದು ಸ್ಯಾಮ್ಯುಯಲ್ ಬೆಕೆಟ್ ಸೇತುವೆ. ಯಾವ ರೀತಿಯ ಸೇತುವೆ ಸೀಸಾನಂತೆ ತೆರೆಯುತ್ತದೆ? ಸ್ವಿಂಗ್ ಸೇತುವೆ, ಬಾಸ್ಕ್ಯೂಲ್ ಸೇತುವೆ ಅಥವಾ ತೇಲುವ ಸೇತುವೆ? ಬಾಸ್ಕ್ಯೂಲ್ ಸೇತುವೆ ಅಷ್ಟೇ. ಇರಾನ್ನ ಯಾವ ಪ್ರಾಚೀನ ಸೇತುವೆ ಎರಡು ಅಂತಸ್ತುಗಳನ್ನು ಹೊಂದಿದೆ? ಖಾಜು ಸೇತುವೆ, ಪರ್ಷಿಯನ್ ಸೇತುವೆ ಅಥವಾ ಡಬಲ್ ಡೆಕ್ಕರ್ ಸೇತುವೆ? ಇದು ಖಾಜು ಸೇತುವೆ. ಎನ್ವೈಸಿಯ ಯಾವ ಸೇತುವೆಯು ಪ್ರಸಿದ್ಧ ಚೂಪಾದ ಕಮಾನುಗಳನ್ನು ಹೊಂದಿದೆ? ಬ್ರೂಕ್ಲಿನ್ ಸೇತುವೆ, ಮ್ಯಾನ್ಹ್ಯಾಟನ್ ಸೇತುವೆ ಅಥವಾ ಸಿಟಿ ಸೇತುವೆ? ಹೌದು, ಅದು ಬ್ರೂಕ್ಲಿನ್ ಸೇತುವೆ ಆಗಿತ್ತು. ಯಾವ ಸೇತುವೆ ದೊಡ್ಡ ಬಲವಾದ ಕೇಬಲ್ಗಳಿಂದ ನೇತಾಡುತ್ತದೆ? ಕಮಾನು ಸೇತುವೆ, ತೂಗು ಸೇತುವೆ ಅಥವಾ ಬೀಮ್ ಸೇತುವೆ? ಸರಿಯಾದ ಉತ್ತರವೆಂದರೆ ತೂಗು ಸೇತುವೆ. ಈ ಎಸ್ಎಫ್ ಸೇತುವೆಗೆ ಯಾವುದರ ಹೆಸರಿಡಲಾಗಿದೆ? ಒಂದು ಚಿನ್ನದ ಗೇಟ್, ಒಂದು ಜಲಾಶಯ ಅಥವಾ ಒಬ್ಬ ಚಿನ್ನದ ಗಣಿಗಾರ? ಒಂದು ಜಲಾಶಯ. ನೀವು ಗೆದ್ದಿದ್ದೀರಿ. ಸ್ಕಾಟ್ಲೆಂಡ್ನ ದೊಡ್ಡ ಕೆಂಪು ಫೋರ್ತ್ ಸೇತುವೆಯ ಮೇಲೆ ಏನು ಪ್ರಯಾಣಿಸುತ್ತದೆ? ಬೈಸಿಕಲ್ಗಳು, ರೈಲುಗಳು ಅಥವಾ ಡಬಲ್ ಡೆಕ್ಕರ್ ಬಸ್ಸುಗಳು? ಸರಿಯಾದ ಉತ್ತರ ರೈಲುಗಳು. ಪ್ರಾಚೀನ ರೋಮನ್ ಜಲನಾಲೆಗಳು ಏನನ್ನು ಸಾಗಿಸುತ್ತಿದ್ದವು? ನೀರು, ರೈಲುಗಳು ಅಥವಾ ರಾಜರು? ನೀರು ಅಷ್ಟೇ. ಎರಡು ದೋಣಿಗಳು ಸೇತುವೆಯ ಕೆಳಗೆ ಹೋಗುತ್ತವೆ, ನಂತರ ಇನ್ನೂ ಮೂರು, ಒಟ್ಟು ಎಷ್ಟು? ಎರಡು ದೋಣಿಗಳು, ಐದು ದೋಣಿಗಳು ಅಥವಾ ಮೂರು ದೋಣಿಗಳು? ಐದು ದೋಣಿಗಳು. ನೀವು ಗೆದ್ದಿದ್ದೀರಿ.
ಜಪಾನ್ನಲ್ಲಿ ವಿಶ್ವದ ಅತಿ ಉದ್ದದ ಸೇತುವೆ ಯಾವುದು? ಟೋಕಿಯೋ ಟವರ್ ಸೇತುವೆ, ಅಕಾಶಿ ಕೈಕ್ಯೋ ಅಥವಾ ಮೌಂಟ್ ಫ್ಯೂಜಿ ಸೇತುವೆ? ಅಕಾಶಿ ಕೈಕ್ಯೋ ಭಲೆ. ಲಂಡನ್ನ ಯಾವ ಸೇತುವೆಯು ತಂಪಾದ ಗಾಜಿನ ನೆಲವನ್ನು ಹೊಂದಿದೆ? ಟವರ್ ಸೇತುವೆ, ಲಂಡನ್ ಸೇತುವೆ ಅಥವಾ ಬಿಗ್ ಬೆನ್ ಸೇತುವೆ? ಟವರ್ ಸೇತುವೆ ತುಂಬಾ ಚೆನ್ನಾಗಿದೆ. ಬಂಡೆಯಿಂದ ಸೇತುವೆಯನ್ನು ಯಾರು ಕೆತ್ತಬಹುದು? ಉಪಕರಣಗಳೊಂದಿಗೆ ಜನರು, ಗಾಳಿ ಮತ್ತು ನೀರು ಅಥವಾ ದೊಡ್ಡ ಪ್ರಾಣಿಗಳು? ಸರಿಯಾದ ಉತ್ತರವೆಂದರೆ ಗಾಳಿ ಮತ್ತು ನೀರು. ಈ ಹಳೆಯ ಸೇತುವೆಯ ಮೇಲೆ ಯಾವ ಹೊಳೆಯುವ ವಸ್ತುಗಳನ್ನು ಮಾರಾಟ ಮಾಡಲಾಗುತ್ತದೆ? ಪಿಜ್ಜಾ, ಆಭರಣ ಅಥವಾ ಆಟಿಕೆ ಕಾರುಗಳು? ಆಭರಣ. ಅದ್ಭುತ. ಒಂದು ಸೇತುವೆಯಲ್ಲಿ 8 ಲೇನ್ಗಳಿವೆ, 4 ತುಂಬಿವೆ, ಎಷ್ಟು ಖಾಲಿ ಇವೆ? 4 ಲೇನ್ಗಳು, 8 ಲೇನ್ಗಳು ಅಥವಾ 2 ಲೇನ್ಗಳು? ಸರಿಯಾದ ಉತ್ತರ 4 ಲೇನ್ಗಳು. ಯಾವ ಸೇತುವೆ ಹೆಚ್ಚಾಗಿ ಮೋಡಗಳ ಮೇಲೆ ತೇಲುತ್ತದೆ? ಪ್ಯಾರಿಸ್ ಸ್ಕೈವೇ, ಕ್ಲೌಡ್ ಸೇತುವೆ ಅಥವಾ ಮಿಲ್ಲೌ ವೈಡಕ್ಟ್? ಮಿಲ್ಲೋ ವೈಡಕ್ಟ್ ಗುರಿ ಮುಟ್ಟಿದೆ. ಈ ವೆನಿಸ್ ಸೇತುವೆಯ ಕೆಳಗೆ ಯಾವ ವಿಶೇಷ ದೋಣಿಗಳು ತೇಲುತ್ತವೆ? ಜಲಾಂತರ್ಗಾಮಿಗಳು, ಗೊಂಡೋಲಾಗಳು ಅಥವಾ ಪ್ರವಾಸಿ ಹಡಗುಗಳು? ಗೊಂಡೋಲಾಗಳು ತುಂಬಾ ಚೆನ್ನಾಗಿದೆ. ಈ ಸೇತುವೆಯ ಕೇಬಲ್ಗಳಿಗೆ ಮೊದಲು ಯಾವ ಬಲವಾದ ಲೋಹವನ್ನು ಬಳಸಲಾಯಿತು? ಕಬ್ಬಿಣ, ತಾಮ್ರ ಅಥವಾ ಉಕ್ಕು? ಉಕ್ಕು. ಭಲೆ. ಸಿಂಗಾಪುರದ ಯಾವ ಸೇತುವೆ ಅಲೆಯ ಆಕಾರದಲ್ಲಿದೆ? ಲಯನ್ ಸಿಟಿ ಸೇತುವೆ, ಹೆಂಡರ್ಸನ್ ವೇವ್ಸ್ ಅಥವಾ the garden ಸೇತುವೆ? ಇದು ಹೆಂಡರ್ಸನ್ ವೇವ್ಸ್.
ಸೇತುವೆಗಳನ್ನು ನಿರ್ಮಿಸಲು ಅತ್ಯಂತ ಬಲವಾದ ಆಕಾರ ಯಾವುದು? ತ್ರಿಕೋನ, ಚೌಕ ಅಥವಾ ವೃತ್ತ? ತ್ರಿಕೋನ ಮಾಡಿದ್ದೀರಿ. ಯಾವ ಸೇತುವೆಯನ್ನು ಜೀವಂತ ಮರದ ಬೇರುಗಳಿಂದ ಮಾಡಲಾಗಿದೆ? ಬೇರಿನ ಸೇತುವೆ, ಎಲೆ ಸೇತುವೆ ಅಥವಾ ಹೂವಿನ ಸೇತುವೆ? ಬೇರಿನ ಸೇತುವೆ ಅಷ್ಟೇ. ಸೇತುವೆಗಳಲ್ಲಿ ವಂಕಾದ ಲೋಹದ ಅಂತರಗಳು ಏಕೆ ಇರುತ್ತವೆ? ಪುಟಿಯಲು, ತಂಪಾದ ಶಬ್ದಗಳನ್ನು ಮಾಡಲು ಅಥವಾ ಬೆಳೆಯಲು ಮತ್ತು ಕುಗ್ಗಲು? ಊಹಿಸಿದಿರಾ, ಅದು ಬೆಳೆಯಲು ಮತ್ತು ಕುಗ್ಗಲು. ಒಂದು ಸೇತುವೆ 10 ಮೀಟರ್ ಉದ್ದವಿದೆ. ನೀವು ಅರ್ಧ ದಾರಿ ನಡೆಯುತ್ತೀರಿ. ನೀವು ಎಷ್ಟು ದೂರ ನಡೆದಿದ್ದೀರಿ? 10 ಮೀಟರ್, 5 ಮೀಟರ್ ಅಥವಾ 2 ಮೀಟರ್? 5 ಮೀಟರ್, ಸೂಪರ್. ಯಾವ ಸೇತುವೆಯನ್ನು ನೀವು ಕಾರ್ಪೆಟ್ನಂತೆ ಸುರುಳಿ ಮಾಡಬಹುದು? ಒಂದು ರೋಲಿಂಗ್ ಸೇತುವೆ, ಒಂದು ಮಡಿಸುವ ಸೇತುವೆ ಅಥವಾ ಒಂದು ಮಲಗುವ ಸೇತುವೆ? ಒಂದು ರೋಲಿಂಗ್ ಸೇತುವೆ. ನೀವು ಗೆದ್ದಿದ್ದೀರಿ. ಯಾವ ಪ್ರಸಿದ್ಧ ಸೇತುವೆಯನ್ನು ಖರೀದಿಸಿ ಅರಿಜೋನಾಗೆ ಸ್ಥಳಾಂತರಿಸಲಾಯಿತು? ಪ್ಯಾರಿಸ್ ಸೇತುವೆ, ಲಂಡನ್ ಸೇತುವೆ ಅಥವಾ ರೋಮ್ ಸೇತುವೆ? ಲಂಡನ್ ಸೇತುವೆ ಸರಿ. ಈ ಪೋರ್ಚುಗಲ್ ಸೇತುವೆಯು ಸಂಚಾರಕ್ಕಾಗಿ ಎರಡು ಹಂತಗಳನ್ನು ಹೊಂದಿದೆ. ಬೈಕ್ಗಳು ಮತ್ತು ದೋಣಿಗಳು, ಕಾರುಗಳು ಮತ್ತು ರೈಲುಗಳು ಅಥವಾ ನಾಯಿಗಳು ಮತ್ತು ಬೆಕ್ಕುಗಳು? ಊಹಿಸಿದಿರಾ, ಅದು ಕಾರುಗಳು ಮತ್ತು ಒಂದು ಸೇತುವೆಯಲ್ಲಿ ಐದು ದೀಪಗಳಿವೆ. ಎರಡು ಸುಟ್ಟು ಹೋದವು. ಎಷ್ಟು ಉಳಿದಿವೆ? ಮೂರು ದೀಪಗಳು, ಐದು ದೀಪಗಳು ಅಥವಾ ಎರಡು ದೀಪಗಳು? ಮೂರು ದೀಪಗಳು ಅಷ್ಟೇ. ಬುಡಾಪೆಸ್ಟ್ನ ಪ್ರಸಿದ್ಧ ಚೈನ್ ಸೇತುವೆಯನ್ನು ಯಾರು ಕಾಯುತ್ತಾರೆ? ಎತ್ತರದ ಸೈನಿಕರು, ನೀರಿನ ಡ್ರ್ಯಾಗನ್ಗಳು ಅಥವಾ ಕಲ್ಲಿನ ಸಿಂಹಗಳು? ಕಲ್ಲಿನ ಸಿಂಹಗಳು, ಭಲೆ.
ಯಾವ ಸೇತುವೆಯಿಂದ ಒಂದು ದೊಡ್ಡ ಜಲಪಾತ ಹರಿಯುತ್ತದೆ? ನಯಾಗರಾ ಸೇತುವೆ, ಬನ್ಪೋ ಸೇತುವೆ ಅಥವಾ ನದಿ ಸೇತುವೆ? ಬನ್ಪೋ ಸೇತುವೆ. ಅದ್ಭುತ! ಯಾವ ಉದ್ದದ ಸೇತುವೆಯು ಎರಡು ವಿಭಿನ್ನ ದೇಶಗಳನ್ನು ಸಂಪರ್ಕಿಸುತ್ತದೆ? ಇಂಗ್ಲೆಂಡ್ ಮತ್ತು ಫ್ರಾನ್ಸ್, ಯುಎಸ್ಎ ಮತ್ತು ಕೆನಡಾ ಅಥವಾ ಡೆನ್ಮಾರ್ಕ್ ಮತ್ತು ಸ್ವೀಡನ್? ಇದು ಡೆನ್ಮಾರ್ಕ್ ಮತ್ತು ಸ್ವೀಡನ್. ಚಲಿಸಬಲ್ಲ ಸೇತುವೆಯನ್ನು ಏನೆಂದು ಕರೆಯುತ್ತಾರೆ? ಚಲಿಸುವ ಸೇತುವೆ, ಡೊಂಕಾದ ಸೇತುವೆ ಅಥವಾ ಮಾಯಾ ಸೇತುವೆ? ಚಲಿಸುವ ಸೇತುವೆ. ನೀವು ಗೆದ್ದಿದ್ದೀರಿ. ಈ ಫ್ರೆಂಚ್ ಸೇತುವೆಯು ಎತ್ತರದ ಹಡಗಿನ ಪಟಗಳಂತೆ ಕಾಣುತ್ತದೆ. ಒಂದು ದೈತ್ಯ ಜೇಡರ ಬಲೆ, ಒಂದು ಪಟದ ಹಡಗು ಅಥವಾ ಒಂದು ದೊಡ್ಡ ಕಾಮನಬಿಲ್ಲು? ಒಂದು ಪಟದ ಹಡಗು ಮಾಡಿದ್ದೀರಿ. ಈ SF ಸೇತುವೆಯ ವಿಶೇಷ ಬಣ್ಣ ಯಾವುದು? ಅಂತಾರಾಷ್ಟ್ರೀಯ ಕಿತ್ತಳೆ, ಫೈರ್ ಟ್ರಕ್ ಕೆಂಪು ಅಥವಾ ಸೂರ್ಯಾಸ್ತದ ಚಿನ್ನ? ಮತ್ತು ಅದು ಅಂತಾರಾಷ್ಟ್ರೀಯ ಕಿತ್ತಳೆ. ಆಳವಾದ ಕಣಿವೆಯ ಮೇಲಿನ ಸೇತುವೆಯನ್ನು ಏನೆಂದು ಕರೆಯುತ್ತಾರೆ? ಒಂದು ಸುರಂಗ, ಒಂದು ವಯಾಡಕ್ಟ್ ಅಥವಾ ಒಂದು ಓವರ್ಪಾಸ್? ಒಂದು ವಯಾಡಕ್ಟ್ ಗುರಿ ಮುಟ್ಟಿದೆ. ಒಂದು ಸೇತುವೆಗೆ 100 ಬೋಲ್ಟ್ಗಳು ಬೇಕು. 90 ಹಾಕಿವೆ. ಎಷ್ಟು ಉಳಿದಿವೆ? 90, 10 ಅಥವಾ 100? ಊಹಿಸಿದಿರಾ? ಅದು 10. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಇನ್ನಷ್ಟು ಮೋಜಿನ ರಸಪ್ರಶ್ನೆಗಳಿಗಾಗಿ ಲೈಕ್ ಮತ್ತು ಸಬ್‌ಸ್ಕ್ರೈಬ್ ಮಾಡಲು ಮರೆಯಬೇಡಿ.